ಚಿಕ್ಕಮಗಳೂರು ನಗರದ ಎಂಜಿ ರಸ್ತೆಯಲ್ಲಿರುವ ಅಟಲ್ ಬಿಹಾರಿ ವಾಜಪೇಯಿ ವಾಣಿಜ್ಯ ಕಟ್ಟಡದಲ್ಲಿ ನೂತನವಾಗಿ ಆರಂಭಗೊಂಡಿರುವ ಜ್ಯೋತಿ ಡಯಾಗ್ನಸ್ಟಿಕ್ ಲ್ಯಾಬೋರೇಟರಿಯನ್ನ ಶಾಸಕ ಎಚ್ ಡಿ ತಮ್ಮಯ್ಯ ಉದ್ಘಾಟಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ನಗರದ ಹಾಗೂ ಸುತ್ತಮುತ್ತಲ ಗ್ರಾಮೀಣ ನಾಗರಿಕರ ಆರೋಗ್ಯ ಸಮಸ್ಯೆಗಳಿಗೆ ಅನುಕೂಲವಾಗುವಂತೆ ಜ್ಯೋತಿ ಡಯಾಗ್ನಸ್ಟಿಕ್ ಲ್ಯಾಬೋರೇಟರಿ ಕಾರ್ಯಾರಂಭ ಮಾಡಿರೋದು ಆರೋಗ್ಯ ಕ್ಷೇತ್ರಕ್ಕೆ ಚಿಕ್ಕಮಗಳೂರು ಜನತೆಗೆ ಮಾದರಿಯಾಗಿದೆ ಎಂದರು. ಗುಣಮಟ್ಟದ ಪರೀಕ್ಷಾ ವರದಿ ನೀಡುವ ಮೂಲಕ ತ್ವರಿತ ಗುಣಮುಖತೆ ದೊರೆಯಬೇಕು. ಖಾಸಗಿ ಸಂಸ್ಥೆಯಾಗಿದ್ದರೂ ಸೇವಾ ಮನೋಭಾವದಿಂದ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದರು.
ಈ ಒಂದು ಡಯಾಗ್ನಿಕ್ ಸೆಂಟ್ರು ಉದ್ಘಾಟನೆ ಆಗೋದ್ರ ಮುಖಾಂತರ ಚಿಕ್ಕಮಗಳೂರು ನಗರದಲ್ಲಿ ಏನು ಸುತ್ತಮುತ್ತ ಗ್ರಾಮಾಂತರದಲ್ಲಿ ವಾಸವಾಗಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ನಾವು ಯಾರಿಗೂ ಯಾವತ್ತೂ ದೇವರಲ್ಲಿ ಬೇಡ್ಕೊಳೋದು ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಡಪ್ಪ, ಒಳ್ಳೆಯ ರೈತರಿಗೆ ಮಳೆ ಕೊಡಪ್ಪ, ಬೆಳೆ ಕೊಡಪ್ಪ ಅಂತೀವಿ. ಆದರೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಏರುಪೇರಾದಂಥ ಸಂದರ್ಭದಲ್ಲಿ ಅವರು ತಕ್ಷಣ ಬಂದು ಪರೀಕ್ಷೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲೂ ಮಾಡಿಸ್ಬೋದು. ಅಲ್ಲಿ ಸಿಗಲಿಲ್ಲ ಅಂತಂದಾಗ ಈ ಜ್ಯೋತಿ ಡಯಾಗ್ನೋಸ್ ಸೆಂಟ್ರಲ್ಲಿ ಬಂದು ಅವರ ರಕ್ತ ಪರೀಕ್ಷೆನ ಮತ್ತು ಇವತ್ತು ಹೊಸ ಹೊಸ ತಂತ್ರಜ್ಞಾನದ ಮಿಷಿನ್ಗಳನ್ನು ಹಾಕ್ಸಿದ್ದಾರೆ ವಾಸು ಅವರು. ಆದಷ್ಟು ಬೇಗ ಒಳ್ಳೆ ಬೇಗ ಆ ಒಂದು ಗುಣಮಟ್ಟದ ರಿಪೋರ್ಟನ್ನು ಕೊಟ್ಟು ಅವರು ಬೇಗ ಶೀಘ್ರವಾಗಿ ಗುಣಮುಖರಾಗಲಿಕ್ಕೆ ಅವರು ಸೇವೆಯನ್ನು ಮಾಡಲಿ ಅಂತ ಹೇಳ್ತಾ, ವೈದ್ಯೋ ನಾರಾಯಣ ಹರಿ ಅಂತ ಹಿಂದೆನೇ ಹೇಳಿದ್ದಾರೆ, ವೈದ್ಯರಿಗೆ ಮಾತ್ರ ನಾರಾಯಣ ಹರಿ ಅಂತ ಹೇಳಿರೋದು. ಆ ಸೇವೆನ ಇದು ಏನು ಅವ್ರು ಖಾಸಗಿಯಾಗಿ ಮಾಡಿದರು ಅದನ್ನು ಸೇವೆ ಅಂತ ಮಾಡಲಿ ವಾಸು ಅಂತ ಹೇಳ್ತಾ, ಜನಗಳಿಗೆ ಗುಣಮಟ್ಟದ ರಕ್ತ ಪರೀಕ್ಷೆ ಸಿಗಲಿ ಅಂತೇಳಿ ಮತ್ತೊಮ್ಮೆ ಈ ಒಂದು ಡಯಾಗ್ನಿಕ್ ಸೆಂಟ್ರನ್ನ ತೆರೆದಿರ್ತಕ್ಕಂಥ ವಾಸು ಮತ್ತು ಅವ್ರ ತಂದೆ ರಮೇಶ್ ನಾಯ್ಡು, ಅವರ ತಾಯಿ ಜ್ಯೋತಿ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್.
ನಗರಸಭಾಧ್ಯಕ್ಷೆ ಶೀಲಾ ದಿನೇಶ್ ಮಾತನಾಡಿ, ನಗರದ ನಾಗರಿಕರು ಈ ಲ್ಯಾಬೋರೇಟರಿಯ ಸೇವೆಗಳನ್ನು ಬಳಸಿಕೊಂಡು ಆರೋಗ್ಯದತ್ತ ಹೆಚ್ಚಿನ ಗಮನ ಹರಿಸಿ ಎಂದು ಶುಭ ಹಾರೈಸಿದರು.
ಲ್ಯಾಬ್ ಒಂದು ಒಳ್ಳೆಯ ಲ್ಯಾಬ್ ಆಗಿರೋದ್ರಿಂದ ತಾವುಗಳು ಎಲ್ಲರೂ ಜನ ಸಾರ್ವಜನಿಕರು ಬಂದು ಇಲ್ಲಿ ಈ ಪ ರಕ್ತ ಪರೀಕ್ಷೆ ಯಾವುದೇ ಪರೀಕ್ಷೆ ಆದರೂ ಕೂಡ ಮಾಡಿಸ್ಕೊಂಡು ಮತ್ತು ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸ್ಕೊಂಡು ಈ ಲ್ಯಾಬ್ನಲ್ಲಿ ಬೇ ಒಂದು ಗಂಟೆಗೆ ಪರೀಕ್ಷೆ ಮಾಡ್ಬೋದು ಅಂತ ನಮ್ಮ ವಾಸು ಅವರು ಹೇಳಿದ್ದಾರೆ. ಆದ್ದರಿಂದ ಎಲ್ಲರೂ ಬಂದು ಪರೀಕ್ಷೆಯನ್ನು ಮಾಡಿಸ್ಕೋಬೇಕು. ಈ ಲ್ಯಾಬ್ನ ಮಾಲೀಕರು ವಾಸು ಮತ್ತು ರಮೇಶ್ ರಮೇಶ್ ಅಣ್ಣ ಅವರಿಗೆ ಒಳ್ಳೆಯದಾಗಲಿ.
ನಂತರ ಮಾತನಾಡಿದ ಲ್ಯಾಬೋರೇಟರಿ ಮಾಲೀಕ ವಾಸುದೇವ, ವೈದ್ಯಕೀಯ ಕ್ಷೇತ್ರದಲ್ಲೂ ತಂತ್ರಜ್ಞಾನ ಮುಂದುವರೆದಿರೋದ್ರಿಂದ ಈ ಹಿಂದೆ ಥೈರಾಯ್ಡ್ ಪರೀಕ್ಷೆಯ ವರದಿಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಾಯಬೇಕಾಗ್ತಿತ್ತು. ಈಗ ಕೆಲವೇ ಗಂಟೆಗಳಲ್ಲಿ ವರದಿ ಸಿಗೋದು ನಮ್ಮ ಲ್ಯಾಬೋರೇಟರಿಯ ವಿಶೇಷತೆಯಾಗಿದೆ ಎಂದರು.
ಹಾರ್ಮೋನ್ ಮೆಷಿನ್, ಆಟೋಮೇಟೆಡ್ ಬಯೋಕೆಮಿಸ್ಟ್ರಿ ಸೇರಿದಂತೆ ಏಯ್ಟಿ ಪ್ಯಾರಾಮೀಟರ್ಗಳಲ್ಲಿ ಪರೀಕ್ಷೆ ಮಾಡಬಹುದಾದ ಅತ್ಯಾಧುನಿಕ ಉಪಕರಣಗಳು ಲ್ಯಾಬ್ನಲ್ಲಿ ಅಳವಡಿಸಲಾಗಿದ್ದು, ಪ್ರತಿ ಗಂಟೆಗೆ ಸುಮಾರು ನಲವತ್ತು ವಿಧದ ಪರೀಕ್ಷೆಗಳನ್ನು ನಡೆಸಬಹುದಾಗಿದೆ ಎಂದು ವಿವರಿಸಿದರು. ಅಲ್ಲದೆ ಮುಖ್ಯವಾಗಿ ಲ್ಯಾಬೋರೇಟರಿ ಇಪ್ಪತ್ನಾಲ್ಕು ಗಂಟೆಗಳ ಸೇವೆ ನೀಡ್ತಾ ಇದ್ದು, ನಗರದ ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ವಿನಂತಿಸಿದರು.
ನಮ್ಮ ಮಾನ್ಯ ಶಾಸಕರು ತಮ್ಮಣ್ಣ ಅವರು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಶೀಲಾ ದಿನೇಶ್ ಅಕ್ಕ ಅವರು ಹಾಗೂ ನಮ್ಮ ನಗರಸಭೆ ಪೌರಾಯುಕ್ತರಾದಂಥ ಬಸವರಾಜ್ ಸಾಹೇಬರು ಎಲ್ಲ ಬಂದು ಆ, ಶುಭ ಹಾರೈಸಿ ನಮ್ಮ ಜ್ಯೋತಿ ಡಯಾಗ್ನೋಸ್ಟಿಕ್ ಸೆಂಟ್ರನ್ನ ಇನಾಗ್ರೇಷನ್ ಮಾಡಿದ್ದಾರೆ. ನಮ್ಮ ಲ್ಯಾಬಲ್ಲಿ ಏನು ಸ್ಪೆಷಲು ಅಂದರೆ, ನೀವು ಮುಂಚೆ ಎಲ್ಲ ಒಂದು ಥೈರಾಯ್ಡ್ ಟೆಸ್ಟ್ ಕೊಟ್ರಿ ಅಂದರೆ ಇಪ್ಪತ್ನಾಲ್ಕು ಗಂಟೆ ಕಾಯಬೇಕಾಗಿತ್ತು. ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಿತ್ತು, ಅಲ್ಲಿಂದ ಮತ್ತೆ ನೀವು ರಿಪೋರ್ಟ್ಸ್ ತೊಗೊಂಬರ್ಬೇಕಿತ್ತು, ಕಾಯಬೇಕಾಗಿತ್ತು. ಬಟ್ ಇವತ್ತು ನಿಮಗೆ ಒಂದು ಬೆಸ್ಟ್ ಸೆಂಟ್ರಲೈಸ್ಡ್ ಲ್ಯಾಬ್ ಅಂತ ನಾವು ಓಪನ್ ಮಾಡಿದ್ದೀವಿ. ಎಲ್ಲಿ ಎಲ್ಲ ಹೈಲಿ ಕ್ವಾಲಿಫೈಡ್ ಮಿಷಿನ್ಸ್, ಪ್ರತಿ ಗಂಟೆಗೆ ನಲವತ್ತು ಟೆಸ್ಟ್ ಮಾಡುವಂಥ ಕೆಪಾಸಿಟಿ ಮತ್ತು ಎಂಬತ್ತು ಪ್ಯಾರಾಮೀಟರ್ಗಳಲ್ಲಿ ಟೆಸ್ಟ್ ಮಾಡ್ತಕ್ಕಂಥ ಹಾರ್ಮೋನ್ ಮಿಷಿನ್ಸ್ ಆಗಿರ್ಬೋದು, ಫುಲ್ಲಿ ಆಟೋಮೇಟೆಡ್ ಬಯೋಕೆಮಿಸ್ಟ್ರಿ ಆಗಿರ್ಬೋದು, ಫುಲ್ಲಿ ಆಟೋಮೇಟೆಡ್ ಹೆಮಟಾಲಜಿ ಮಿಷಿನ್ಸ್ಗಳು ನಮ್ಮಲ್ಲಿರುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆಗೂ ನಮ್ಮ ಸೇವೆ ಇರ್ತದೆ. ದಯವಿಟ್ಟು ಚಿಕ್ಕಮಗಳೂರಿನ ಎಲ್ಲ ಪ್ರಜೆಗಳು ಇದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ವಿಪುಲ್ ಕುಮಾರ್ ಜೈನ್, ವೈದ್ಯರು ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಡಾಕ್ಟರ್ ಗೌರಿ ಹಾಗೂ ಪೌರಾಯುಕ್ತ ಬಿಸಿ ಬಸವರಾಜು ಮೊದಲಾದವರು ಉಪಸ್ಥಿತರಿದ್ದು ಶುಭ ಹಾರೈಸಿದರು.